ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕೆಲಸಕ್ಕೆ ನಾವು ಹೊರಡುವ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಸೂಚನೆಯಂತೆ ದೇವರಿಗೆ ಅಭಿವೃದ್ಧಿ ಕೆಲಸಗಳು ಇಷ್ಟ ಆಗಿದ್ದಾವೆ ಅಂತ ಹೇಳುವ ಒಂದು ಸಂದರ್ಭದಲ್ಲಿ ಅವರಿಗೆ ತಾಂಬೂಲ ಪ್ರಶ್ನೆಯನ್ನು ಇಡಲು ನಮ್ಮ ಶಾಸಕರು ಸೂಚಿಸಿದರು. ಅದರಂತೆ ನಾವು ಶ್ರೀ ನಿಟ್ಟೆ ಪ್ರಸನ್ನಾಚಾರ್ಯರ ಮುಖಾಂತರ ಪಂಜ ಭಾಸ್ಕರ್ ಭಟ್ರು ಇವರ ನೇತೃತ್ವದಲ್ಲಿ 16/2/2025ರಂದು ನಮ್ಮ ದೇವಸ್ಥಾನದ ಮಹಾಲಿಂಗೇಶ್ವರ ಸಭಾಭವನದಲ್ಲಿ ನಾವು ತಾಂಬೂಲ ಪ್ರಶ್ನೆಯನ್ನು ಇಡಲಾಯಿತು. ಈ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ, ಅಶ್ವತ್ಥಕಟ್ಟೆಯ ಪುಷ್ಕರಣಿಯ ಬಗ್ಗೆ, ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಬಗ್ಗೆ, ಹೊರಾಂಗಣ 4 ಕಟ್ಟೆಗಳ ಬಗ್ಗೆ, ಒಳಾಂಗಣ ಚಿನ್ನದ ರಥ ಮಾಡುವ ಬಗ್ಗೆ, ಅನ್ನಛತ್ರದ ಪ್ರತಿ ತಿಂಗಳು ತುಲಾಭಾರ ನಡೆಸುವ ಬಗ್ಗೆ, ಇದರ ಬಗ್ಗೆ ಎಲ್ಲ ನಾವು ಅಭಿವೃದ್ಧಿ ಬಗ್ಗೆ ತಾಂಬೂಲ ಪ್ರಶ್ನೆಯನ್ನು ಇಡಲಾಯಿತು. ಆ ಸಂದರ್ಭದಲ್ಲಿ ನಿಟ್ಟೆ ಪ್ರಸನ್ನಾಚಾರ್ಯರು ಕೆಲವು ನಿವೃತ್ತಿಗಳನ್ನು ಹೇಳಿದ್ದರು. ಅದರಂತೆ ತಾರೀಕು 8ಕ್ಕೆ ರಾತ್ರಿ ಅಘೋರ ಹೋಮ ಮತ್ತು ಬಾಧೋಚ್ಚಟನೆ, ವನದುರ್ಗ ಹೋಮವನ್ನು ನಡೆಸಲಾಯಿತು. ಅದರಂತೆ 9 ತಾರೀಕಿಗೆ ಬೆಳಿಗ್ಗೆ 8ಕ್ಕೆ ಸಾಮೂಹಿಕ ಪ್ರಾರ್ಥನೆ, ಗಣಪತಿ ಹೋಮ, ನವಗ್ರಹ ಶಾಂತಿ ಹೋಮ, ಮೃತ್ಯುಂಜಯ ಹೋಮ, ಮತ್ತು ಸಂಜೆ 4ರಿಂದ 7:30ರವರೆಗೆ ದುರ್ಗಾ ಪೂಜೆ, 8ಕ್ಕೆ ದೈವ ತಂಬಿಲ, ಹೊರಗೆ ರಕ್ತೇಶ್ವರಿಗೆ ತಂಬಿಲಾಗಿ ಒಳಗೆ ಕೂಡ ತಂಬಿಲ ಆಗಿದೆ. ಬೆಳಿಗ್ಗೆ 7:30ರಿಂದ ಸಂಜೆ 7:30ರವರೆಗೆ ಭಜನಾ ಕಾರ್ಯಕ್ರಮ ನಡೆದಿದೆ. ಅದಲ್ಲದೆ 11ಕ್ಕೆ ಬೆಳಿಗ್ಗೆ 9ರಿಂದ ಸರ್ಪ ಸಂಸ್ಕಾರ ಆಗಿದೆ. ರಾತ್ರಿ 9ರಿಂದ ಪಂಚಕಾವ್ಯ, ಪುಣ್ಯಾರ್ಚನೆ, ಆಶ್ಲೇಷ ಬಲಿ, ಬ್ರಹ್ಮಚಾರಿ ಆರಾಧನೆ ಇವುಗಳೆಲ್ಲ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಆಶ್ಲೇಷ ಬಲಿಯಾದ ನಂತರ ಬ್ರಹ್ಮಚಾರಿ ಆರಾಧನೆ, ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ನಂತರ ಅದರಿಂದ ಮೊದಲೇ ನಾವು ಮೊನ್ನೆ ಪೊಳಲಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆವು. ಉಪ್ಪಿನಂಗಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ತೀರ್ಥ ತಂದು ಸ್ಥಳ ಶುದ್ಧಿಗೆ ಕೆಲಸ ಸ್ಥಳಕ್ಕೆಲ್ಲ ತೀರ್ಥವನ್ನು ಹಾಕಿದ್ದೆವು. ಹಾಗೆ ಇವತ್ತು ನಮ್ಮ ಆಶ್ಲೇಷ ಬಲಿಯ ನಂತರ ನಾವು ಅನ್ನ ಸಂತರ್ಪಣೆ ಆದ ನಂತರ ಸುಬ್ರಹ್ಮಣ್ಯಕ್ಕೂ ಕೂಡ ಇವತ್ತು ಹೋಗಲಿದ್ದೇವೆ. ಇಲ್ಲಿಗೆ ನಮ್ಮ ಆಚಾರ್ಯರು ಹೇಳಿದ ಎಲ್ಲ ಕಾರ್ಯಕ್ರಮಗಳು, ನಿವೃತ್ತಿ ಕಾರ್ಯಕ್ರಮಗಳು ಕೊನೆಗೊಳ್ಳುತ್ತದೆ. ನಂತರ ದಿವಸದಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕೆಲಸಗಳು, ಜಾತ್ರೋತ್ಸವಗಳು ಇದನ್ನೆಲ್ಲ ಮಾಡಲಿದ್ದೇವೆ.